ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ವೀರಶೈವ ಲಿಂಗಾಯತ ಸಮಾಜ ಇವತ್ತು ಈ ನಾಡಿಗೆ ಸಾಕಷ್ಟು ಕೊಡುಗೆ ಕೊಟ್ಟಿರುವಂತ ಈ ಸಮಾಜ. ಆದರೆ ನಾನು ಇಲ್ಲಿ ಮಾತಾಡಬೇಕೋ ಇಲ್ಲೋ ಗೊತ್ತಿಲ್ಲ, ಆದರೂ ನಾನು ಆ ವಿಷಯವನ್ನು ಮಾತಾಡಲೇಬೇಕಾಗತ್ತೆ. ಇಂಥ ದೊಡ್ಡ ಸಮಾಜವನ್ನ ನಾವು ಜನಗಣತಿಯಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿ ನಾವು ತೋರಿಸ್ತಕ್ಕಂತ ಏನು ಸರ್ಕಾರಗಳು ಮಾಡುವಂತ ತಪ್ಪುಗಳೇನಿದೆ, ನಿಜಕ್ಕೂ ಕೂಡ ಇದು ಬಹಳ ಶೋಚನೀಯವಾದಂತ ವಿಚಾರ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ನೋಡೋಣ, ಕನಿಷ್ಠ ಅಂತ ಹೇಳಿದ್ರೆ ಹಗರಿಬೊಮ್ಮನಹಳ್ಳಿ ಎಕ್ಸಾಂಪಲ್ ಕೊಡ್ತೇನೆ ನಾನು. ಸುಮಾರು ಐವತ್ತೈದು ಅರವತ್ತು ಸಾವಿರ ಸಂಖ್ಯೆ ಮೀರಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಮತದಾರರು ಇದ್ದಾರೆ. ಸಂಖ್ಯೆ ಹೇಳ್ತಾ ಇಲ್ಲ ನಾನು, ಮತದಾರರು ಇರುವಂತದ್ದು. ಪಾಪ್ಯುಲೇಷನ್ ಲೆಕ್ಕಕ್ಕೆ ಹೋದ್ರೆ ಜಾಸ್ತಿ ಆಗತ್ತೆ. ಹಾಗಾಗಿ ಇಡೀ ರಾಜ್ಯದ ಎಲ್ಲ ಯಾವ ಯಾವ ಜಿಲ್ಲೆ, ಯಾವ ಯಾವ ಕ್ಷೇತ್ರ, ತಾಲೂಕಿನಲ್ಲಿ ನಾವು ಲೆಕ್ಕಾಚಾರ ಹಾಕೊಂಡಾಗ ರಾಜ್ಯದಲ್ಲಿ ಎಷ್ಟು ಸಂಖ್ಯೆ ಇರ್ಬೋದು ಅನ್ನುವಂಥದ್ದನ್ನ ಸಣ್ಣ ಮಗು ಆದರೂ ಅದನ್ನು ಹೇಳ್ಬಹುದು. ಇವತ್ತು ಸರ್ಕಾರಗಳು ಯಾವುದೇ ಇದ್ರೂ ಕೂಡ ಯಾವ ಸಮಾಜ, ಯಾವ ಸಂಖ್ಯೆ, ಯಾವ ಮಟ್ಟದ ಪಾಪ್ಯುಲೇಷನ್ ಇದೆ ಅನ್ನುವಂಥದ್ದನ್ನ ಗುರುತು ಮಾಡುವಂತ ಕೆಲಸ ಸರ್ಕಾರದ ಜವಾಬ್ದಾರಿಗಳಿರುತ್ತೆ. ಅದು ನ್ಯಾಯಯುತವಾಗಿ ಮಾಡಬೇಕಾಗಿರುವಂತದ್ದು ಕೂಡ. ಯಾವುದೇ ಜನಗಣತಿಯನ್ನು ಮಾಡುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಮನೆಯಲ್ಲಿ ಇದ್ದು ಅದನ್ನ ಎಂಟ್ರಿ ಮಾಡಿಸುವಂತ ಕೆಲಸವನ್ನ ನಮ್ಮ ನಮ್ಮ ಜವಾಬ್ದಾರಿ ಕೂಡ ಇರುವಂತದ್ದು ಕೂಡ. ಅದರಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು. ಇವತ್ತು ಅಬ್ಸೆಂಟ್ ಆದಂಗೆ ಅದ್ರಾಗ ಅಬ್ಸೆಂಟ್ ಆಗೋದು ಬೇಡ. ಯಾಕಂತ ಹೇಳಿದ್ರೆ ಮೊನ್ನೆ ಯಾವ ರೀತಿ ಸಂಖ್ಯೆ ಗಣನೆಯಲ್ಲಿ ಕಡಿಮೆ ತೋರಿಸಿದ್ರು ಮತ್ತೆ ಇದ್ರಾಗ ಕೂಡ ಅದನ್ನು ತೋರ್ಸಪ್ಪೈತಿ. ಅದಕ್ಕೋಸ್ಕರ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಣತೆ ವಿಚಾರವನ್ನ ಬಹಳ ಅಚ್ಚುಕಟ್ಟಾಗಿ ಅದನ್ನ ಮಾಡುವಂತ ಕೆಲಸವನ್ನು ಮಾಡಬೇಕು.
ಇಲ್ಲಿ ನಮ್ಮನ್ನ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಆಡ್ತಾ ಸಮಾಜಕ್ಕೆ ಎಚ್ಚರವನ್ನ ನೀಡ್ತಾ ತಮ್ಮ ಮಾತುಗಳನ್ನ ಆಡಿರ್ತಾರೆ. ಸವಿಸ್ತಾರವಾಗಿ ಮಾತನಾಡಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಜನಪ್ರಿಯ ಶಾಸಕರಾದಂಥ ನೇಮಿರಾಜ್ ನಾಯಕರವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳ್ತಾ ಅವರನ್ನ ಹಗರಿಬೊಮ್ಮನಹಳ್ಳಿಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಗೌರವಿಸಬೇಕಾಗಿ.
ಹಗರಿಬೊಮ್ಮನಹಳ್ಳಿ ಇತಿಹಾಸದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಯಾವುದೇ ರೀತಿಯ ಬಸವ ಜಯಂತಿ ಕಾರ್ಯಕ್ರಮ ಜರುಗಿದ್ದಿಲ್ಲ. ಆ ಕಾರಣಕ್ಕಾಗಿ ನಾವು ಈ ವರ್ಷ ವಿಶಿಷ್ಟವಾಗಿ ಬಸವ ಜಯಂತಿ ಕಾರ್ಯಕ್ರಮ ಮಾಡಬೇಕಂತ ನಿಟ್ಟಿನಲ್ಲಿ ನನ್ನ ಸಮಾಜದ ಎಲ್ಲ ಆತ್ಮೀಯ ಸಮಾಜ ಬಂಧುಗಳ ಕೂಡ ನಾವು ಸಮಾಲೋಚಿಸಿ, ಇಲ್ಲ ಬಸವ ಜಯಂತಿ ದಿವಸ ನಾವು ಮಾಡಿದ್ರೆ ನಮ್ಮ ನಮ್ಮ ಮನೆಯಲ್ಲಿ ಕಾರ್ಯಕ್ರಮಗಳು ಇರ್ತಾವು, ಆ ಕಾರಣಕ್ಕೆ ಬೇರೆ ದಿವಸ ಮಾಡ್ರಿ ಅಂತಂದು ಹೇಳಿದ್ದಕ್ಕೆ ನಾವು ಗುರುವಾರ ದಿವಸ ಇಟ್ಕೊಂಡ್ವಿ. ನಾವು ಎಲೆಕ್ಷನ್ ಗೆದ್ದು ಬಂದ್ರೆ ನಾವು ಮೊಟ್ಟ ಮೊದಲನೇದಾಗಿ ಆಫೀಸ್ ಮಾಡ್ತೀವಿ ಅಂತಂದು ಹೇಳಿ ಆ ರೀತಿ ಆಫೀಸ್ ಸುಧಾ ಓಪನ್ ಮಾಡಿದ್ದೀವಿ. ಮತ್ತು ಸದಸ್ಯತ್ವ ನೋಂದಣಿಯನ್ನ ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತಂದು ಹೇಳಿದ್ವಿ. ಕನಿಷ್ಠ ಹತ್ತು ಸಾವಿರ ಜನ ಈ ನನ್ನ ಅಧಿಕಾರಾವಧಿಯಲ್ಲಿ ಮಾಡಬೇಕು ಅಂತಂದೇಳಿ ತೀರ್ಮಾನಿಸಿದ್ದೇವೆ. ಅದೇ ರೀತಿ ಈಗಾಗಲೇ ಸುಮಾರು ಎರಡು ಸಾವಿರ ಜನ ನಾವು ನೋಂದಣಿ ಮಾಡಿಸಿದ್ದೀವಿ. ಮತ್ತು ಮುಂದಿನ ದಿವಸಗಳಲ್ಲಿ ನಮ್ಮ ಸಮಾಜ ಬಾಂಧವರಿಗೆ ಉಚಿತವಾದ ಶಿಕ್ಷಣ ಕೊಡಬೇಕು, ಉಚಿತವಾಗಿ ಊಟ ವಸತಿ ಮಾಡಬೇಕು ಅಂತ ನಿಟ್ಟಿನಲ್ಲಿ ದಾಸೋಹ ಮಾಡಬೇಕು ಅಂತಂದು ಹೇಳಿ ಈಗಾಗಲೇ ಚಿಂತನೆ.
ಕಾಂತರಾಜ್ ಆಯೋಗದ ವರದಿಯನ್ನು ಸಲ್ಲಿಸಿದ್ರು. ಅದರಲ್ಲಿ ನಮ್ಮ ಏನು ವೀರಶೈವ ಲಿಂಗಾಯತ ಸಮಾಜದ ಜನಸಂಖ್ಯೆ ಬಹು ಕಡಿಮೆ ಆಗಿದೆ ಅಂತ ತೋರಿಸಿದ್ರೆ, ಅದಕ್ಕೋಸ್ಕರ ನಾವೆಲ್ಲರೂ ನಾವೆ ನಾವೆಲ್ಲರೂ ಸೇರ್ಬಿಟ್ಟು ಈ ಒಂದು ಕಾಂತರಾಜ್ ಆಯೋಗವನ್ನು ಅಧಿಕೃತವಾಗಿ ನಾವು ಸ್ವೀಕಾರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಮಾಜಿ ಮಾಜಿ ಸಿಎಂ ರವರಾದಂತ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು, ತದನಂತರ ಬಸವರಾಜ ಬೊಮ್ಮಾಯಿಯವರು ಮತ್ತು ಜಗದೀಶ್ ಶೆಟ್ಟರ್ ಅವರು ಹಾಗೂ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಜ್ಯದ ಎಲ್ಲ ಅದೇ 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 ಹೇಳ್ತೀನಿ. ಅಲ್ಲ, ಈಗ ಮುಂದೆ ಹೇಳ್ತೀನಿ ಒಂದು ನಿಮಿಷ. ಅದನ್ನ ಏ ಅದನ್ನ ಸ್ವೀಕಾರ ಮಾಡಬಾರ್ದು. ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆಗೆ ನೀವು ಹದಿನೆಂಟು ತಿಂಗಳ ಒಂದು ಸಮಯ ಕೊಡ್ರಿ, ನಾವೇ ಜಾತಿ ಗಣತಿ ಮಾಡಿಬಿಟ್ಟು ಸರ್ಕಾರಕ್ಕೆ ಒಪ್ಪಿಸ್ತೀವಿ ಅಂತೇಳಿ ಒಂದು ನಿರ್ಧಾರಕ್ಕೆ ಬಂದಿದರು. ಈ ಮೂಲಕ ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿಗಳಾದಂತ ರಾಜ್ಯದ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾದಂತ ಶಂಕರ್ ಬಿದ್ರಿ ಅವರು ಕೂಡ ಈ ಒಂದು ಮಾತು ಹೇಳಿದರೆ, ಈ ಒಂದು ಸರ್ಕಾರದಿಂದ ನಮಗೆ ಅಧಿಕೃತವಾಗಿ ಈ ಒಂದು ಕೆಲಸವನ್ನು ಒಪ್ಪಿಸಿದ್ರೆ ನಾವು ಹದಿನೆಂಟು ತಿಂಗಳಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ ನಾವು ಜನಗಣತಿಯನ್ನು ಮಾಡಿಬಿಟ್ಟು ಸರಿಯಾದ ಒಂದು ಮಾಹಿತಿಯನ್ನು ತಮ್ಮೆಲ್ಲರಿಗೂ ಈ ಒಂದು ಸರ್ಕಾರಕ್ಕೆ ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ನಮ್ಮನ್ನ ಯಾವಾಗ ಕರೀತಾರ ಬಂದು ಯಾರು ಸಿಗದ ಇದ್ದಾಗ ಕರೀತಾರ, ಇದೊಂದು ಐತಿ ನಡಿ ಅಂತಂದೇಳಿ. ಆದ್ರೆ ನಮ್ಗೆ ಅನಿವಾರ್ಯ ಮತ್ತೆ ಮಾತಾಡ್ ಕೇಳ್ತಾ ಕರೀತಾರ ಅಂತಂದು ಬರ್ತಿರ್ತೀವಿ ನಾವು. ಏನೋ ಒಂದು ಮಾತಾಡಿ ಹೋಗೋಣ, ಮತ್ ಮಾತು ಕೇಳ್ತಾರೆ ಜನ ನಮ್ಮನ್ನ ಅಂತ. ಅದಕ್ಕೆ ನಮ್ ಕೊಟ್ರೇಶ್ ನಮ್ ಕರೀತೀವಿ ಸ್ವಲ್ಪ ಇನ್ನೂ ಅದೇ ನಾವು ಪರಿಚಯ ಮಾಡ್ತಿದ್ರು ನನಗೆ. ಬಂಧುಗಳೇ, ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ, ನಾವೆಲ್ಲರೂ ತಿಳ್ಕೋಬೇಕಾಗಿದೆ. ಈಗ ಹೇಳಿದ್ವಲ್ಲ ನಾವು, ನೋಡಿ ಅರ್ಥ ಮಾಡ್ಕೊಡ್ರಿ. ನಾವು ನಾವು ತಿಳ್ಕೋಬೇಕಾಗಿದೆ, ಗೌಡ್ರು ನಾವು ಎಲ್ಲ ತಿಳ್ಕೋಬೇಕಾಗಿದೆ. ಯಾರು ಲಿಂಗ ಧರಿಸ್ತಾರೋ ಅವ್ರು ಲಿಂಗವಂತರು, ಯಾರು ವಿಭೂತಿ ಹಚ್ತೀರೋ ಲಿಂಗ ಧರಿಸ್ತೀರೋ ಅವ್ರು ಲಿಂಗಾಯತರು. ಹರಿಜನ ದುರ್ಗಪ್ಪ ಲಿಂಗ ಹಾಕಿದ್ರೆ ಅವನು ಲಿಂಗಾಯತರನೇ. ನೀವು ಲಿಂಗಾಯತರನ್ನ ಬೇರೆ ತಿಳ್ಕೋಬೇಡ್ರಿ. ಬಸವಣ್ಣ ಹೇಳೋದು Dravidian, we are all Dravidian. ನಾವು ಪಂಚಮರು ಅಂದ್ರೆ ಪಂಚಮ ಅಲ್ಲ, ಪಂಚಮರು ಅಂದ್ರೆ ಬಹಳ ಈ ಮನುಸ್ಮೃತಿಯನ್ನ ತಾವು ಓದಿರ್ಬೇಕು ಅಂತ ನಾನು ಭಾವಿಸ್ತೇನೆ. ಅಲ್ಲಿ ನಾಲ್ಕು ವರ್ಗಗಳು, ಒಂದು ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ. ಮಾಡ್ಯಾರ ನಮ್ಮನ್ನು ಕೆಳಗಿಟ್ಟಾರ, ನಮ್ಮನ್ನ ನಮ್ಮನ್ನ ಮ್ಯಾಕ್ ಎತ್ತಿದ್ದಾರೆ ಯಾರು ಅಂದ್ರೆ ಆ ಜಗಜ್ಯೋತಿ ಬಸವೇಶ್ವರ ಬಸವಣ್ಣನವರು. ಈ ವಿಶ್ವಕ್ಕೆ ವರ್ಲ್ಡ್ ಪಾರ್ಲಿಮೆಂಟ್ ಅಂತ ಕರೀತಾರೆ ಅನುಭವ ಮಂಟಪ. ವಿಶ್ವಕ್ಕೆ ವರ್ಲ್ಡ್ ಪಾರ್ಲಿಮೆಂಟ್ ಆ ಬಸವಣ್ಣನವರು ಅಲ್ಲಮ ಪ್ರಭುವನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ನನಗೆ ಟೀಕೆ ಮಾಡೋದು ನನ್ನ ಕೆಲಸ ಅಲ್ಲ, ನಾನು ವಿರೋಧ ಮಾಡೋದು ನನ್ನ ಕೆಲಸ ಅಲ್ಲ. ನಾನು ತಿಳಿದು ನಾನು ಹೇಳ್ತೀನಿ, ನಾವೆಲ್ಲರೂ ಒಂದಾಗ ಕಾಲ ಬಂದಿದೆ. ಜನಗಣತಿಯಲ್ಲಿ ಕೂಡ ನಾವು ಲಿಂಗಾಯತರನ್ನು ಮಾಡೋಣ, ಎಲ್ಲರೂ ಸೇರಿ ಲಿಂಗಾಯತರನ್ನು ಮಾಡೋಣ. ಬಸವ ಲಿಂಗಾಯ ನಮ ಅನ್ಬಿಡೋಣ. ಈ ಪಂಚಮ ಜನರು ಅನ್ನ ಅನ್ರಿ, ಇನ್ನೊಬ್ರು ರೆಡ್ಡಿಯರು ಅನ್ನ ಅನ್ರಿ, ನೀವು ಹುಟ್ಟಿರ ಎಲ್ಲರೂ ಅನ್ನ ಅನ್ರಿ ಅಂತ ನನ್ನ ಅಭಿಪ್ರಾಯ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.
ಅಡಿಗರು ಒಂದು ಕವನದಲ್ಲಿ ಹೇಳ್ತಾರೆ, ಆಕಾಶ ಗಂಗೆಯಿಂದಿಲ್ಲಿ ನಾಮಕ್ಕಾಗಿ ಬಿದ್ದವರು, ಈ ಕಾಶಕ್ಕೆ ಸಿಕ್ಕಿದರು ಕೊಳ್ಳಿ ದೆವ್ವಗಳಂತೆ ಮಿಂಚಿ ಮರೆಯಾದರು, ಬುದ್ಧ ಬಸವ ಗಾಂಧಿ ಅಮೂರ್ತರಾಗಿಯೂ ಮೂರ್ತಿಯಾಗುಳಿದರು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಈ ದೇಶವನ್ನ ಸುಧಾರಣೆ ಮಾಡಬೇಕು ಅಂತ ಹೇಳಿ ಹುಟ್ಟಿ ಬಂದಂತವರು ಸುಧಾರಣೆಯನ್ನ ಮಾಡಿ ಹೊರಟು ಹೋದ್ರು. ಆದರೆ ನಾವು ಅವರ ಆದರ್ಶಗಳನ್ನ, ತತ್ವಗಳನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಅವರನ್ನ ಸರ್ಕಲ್ಗಳನ್ನ ಮಾಡಿ ಮಾಡೋದ್ರ ಮುಖಾಂತರ, ಅವರ ಜನ್ಮ ದಿನಾಂತಿ ಮಾಡಿಕೊಂಡು ಮನೆಯಲ್ಲಿ ಹೋಗಿ ಮತ್ತೆ ಕಿರ್ತಾಡುವುದರ ಮುಖಾಂತರ ಅವರಿಗೆ ನಿಜಕ್ಕೂ ಅಪಚಾರವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಯಾವುದೇ ಸಮಾಜ ಇರುವುದು, ಎಲ್ಲ ಸಮಾಜಕ್ಕೆ ಹತ್ತಾರು ಶತಮಾನಗಳ ಕಾಲ ಸರಿಯಾದ ಮಾರ್ಗದರ್ಶನವನ್ನ ಮಾಡಿದಂತಹ ಸಮಾಜ ನಮ್ದು. ಹೇಗೆ ಬದುಕಬೇಕು, ಹೇಗೆ ಸಂಸ್ಕಾರಿತವಾಗಬೇಕು ಅಂತ ಹೇಳಿ ನಮ್ಮ ಮಠಮಾನ್ಯಗಳು ಹತ್ತಾರು ವರ್ಷಗಳು, ನೂರಾರು ವರ್ಷಗಳಿಂದ ಮಾಡ್ಕೊಳ್ತಾ ಬಂದಿದ್ದಾವೆ.
ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನ ಮೊದಲ ಬಾರಿಗೆ ಹಗರಿಬೊಮ್ಮನಹಳ್ಳಿಯಲ್ಲಿ ನೂತನವಾಗಿ ಅಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಆಶೆಯನ್ನ, ಆಕಾಂಕ್ಷೆಯನ್ನ ಇಟ್ಕೊಂಡು ಈ ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಶ್ರೀ ಶ್ರೀ ಡಾಕ್ಟರ್ ಮಹೇಶ್ವರ ಸ್ವಾಮಿಗಳು ಪುಣ್ಯಕ್ಷೇತ್ರ ನಂದೀಪುರ ಇವರನ್ನ ತಮ್ಮೆಲ್ಲರ ಮೂಲಕ ಹೃದಯಪೂರ್ವಕವಾಗಿ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಅದೇ ರೀತಿ ಈ ದಿನದ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಶ್ರೀಗಳು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಶ್ರೀ ಶ್ರೀ ಹಾಲಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಗುರು ಹಾಲಸ್ವಾಮಿ ಮಠ ಹಗರಿಬೊಮ್ಮನಹಳ್ಳಿ ಇವರನ್ನ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೋರ್ವ ಶ್ರೀಗಳಾಗಿರ್ತಕ್ಕಂಥ ಶ್ರೀ ಮಾನ್ಯಿಪ್ರ ಸ್ವಾ ಶ್ರೀ ಶ್ರೀ ಇಮ್ಮಡಿ ಮಹಾಂತ ಸ್ವಾಮಿಗಳು ಗದ್ದಿಕೇರಿ ಮಠ ಇವರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಸರಿಯಾಗಿ ಹಾಕೋಬೇಕು. ಈಗ ಪ್ರಯತ್ನ ಬಹಳ ಚೆನ್ನಾಗಾಗೈತಿ ಈ ಕಾರ್ಯಕ್ರಮಕ್ಕೆ. ಅವರೊಂದು ಶಪಥ ಮಾಡಿದ್ರು ನಮ್ಮ ಕೊಟ್ರೇಶ್ ಶೆಟ್ರು, ಮಾಡೋದಾದ್ರೆ ದೊಡ್ಡ ಕಾರ್ಯಕ್ರಮನ ಮಾಡೋಣ, ಸಣ್ಣ ಪುಟ್ಟದ್ ಬೇಡ ಅಂತಕ್ಕಂಥದ್ದು ಹೇಳಿದ್ರು. ಬಹಳ ಮಂದಿ ಬಹಳ ಪ್ರಯತ್ನ ಪಟ್ಟರು, ಬೇಡ ಸಣ್ಣದ್ರಾಗೆ ಮಾಡಿ ಮುಗಿಸ್ಬಿಡೋನು, ಕಾರ್ಯಕ್ರಮಗಳದವು ಜನ ಬರೋದಿಲ್ಲ, ಇಲ್ಲ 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 ಮಾಡೋದಾದ್ರೆ ದೊಡ್ಡದ ಮಾಡೋಣ, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ಬಿಡೋಣ, ಆಗ್ಲಿ ಹಂಗಾಗ್ಲಿ ಅಂತಕ್ಕಂಥ ಒಂದು ಆಶಾಭಾವ ನುಡಿಯನ್ನ ಅವರಿಗೆ ಕೊಟ್ಟು ಎಲ್ಲರೂ ಸಹಕರಿಸಿದ ಕಾರಣ ಹೇಳಿದೆವು, ನೀವು ಅದ್ರ ಬಗ್ಗೆನೇ ಚಿಂತೆ ಮಾಡಬೇಡ್ರಿ. ನಮ್ಮ ಸತೀಶ್ ಪಾಟೀಲ್ ಅವರು ಅಜ್ಜರ ಮೂರ್ ದಿನ ಹವಾಮಾನ ವೈಪರೀತ್ಯದವರು ಹೇಳ್ಯಾರ, ಹವಾಮಾನ ಇಲಾಖೆಯವರು ಮಳೆ ಬರ್ತದ, ಹೆಂಗ್ ಮಾಡೋನು, ಸೆಕೆಂಡ್ ಬಿ ಪ್ಲಾನ್ ಇಟ್ಕೊಳ್ಳೋಣೇನು, ವೀರಶೈವ ಕಲ್ಯಾಣ ಮಂಟಪದೊಳಗೆ ವ್ಯವಸ್ಥೆ ಮಾಡಿಬಿಡೋಣೇನು. ಆಗ್ಲಪ್ಪ, ಏನ ಏನ್ ತೊಂದ್ರೆ ಇಲ್ಲ, ಎಲ್ಲಿ ಆದ್ರೆ ಏನು ಕಾರ್ಯಕ್ರಮ ಚಂದಾಗಿ ನಡೆದ್ರೆ ಸಾಕು. ಇಲ್ಲದ್ರೆ ಮಳೆ ಬಹಳ ಐತಿ, ಬಹಳ ಬಹಳ ಬರೋದೈತಿ ಮಳೆ, ಮೂರ್ ದಿನ ಸತತ ಮಳೆ ಐತಿ, ಹಗಲು ರಾತ್ರಿ. ಇಲ್ಲಿ ಬೈಲಕತ್ತಿ ಕೆಸರಕತ್ತಿ. ನಮ್ಮ ರೇಣೇಶ್ ಅಣ್ಣರು ಮಳೆಗೆಲ್ಲ ಪೆಂಡಲ್ ಆರಕೋ ನಾನು ಹಾಕೋದಿಲ್ಲ ಅಂತಂದು ಹೇಳಿದ್ರು. ಆದ್ರೂ ನಾವೊಂದ್ ಮಾತು ಹೇಳಿದ್ವಿ, ಯಾವ್ದೇ ಕಾರ್ಯಕ್ರಮ ಮಾಡ್ಬೇಕಂತ ನಿಂತನಪ್ಪ ಅಂದ್ರ ಯಾರು ಬೈದ್ರೆ ಏನ್ ಬಿಟ್ರೆ ಊರ್ ಕರ್ಗಲ್ ಇದ್ದಂಗ ಇರ್ಬೇಕು, ಎಲ್ಲದಕ್ಕೆ ರೆಡಿ ಆಗಿರ್ಬೇಕು. ಎಲ್ಲದಕ್ಕೆ ರೆಡಿಯಾಗಿ ನಿಂತ್ಕೊಂಡ್ರೆ ಮಳೆ ಹೆಂಗ್ ಬರ್ತದ ನೋಡೋಣ ಅಂತಂದು ಹೇಳಿದ್ವಿ ನಾವು. ಇವತ್ ನೋಡ್ರಿ, ಇಷ್ಟ ತನಕ ಆದ್ರ ಮಳೆ ಇಲ್ಲ, ಇವತ್ ರಾತ್ರಿ ಮಳೆ ಹೊಡಿತೈತಿ.
ಬಣಜಿಗರು ಸೇರ್ಕೊಂಡ್ವಿ, ಪಂಚಮಶಾಲಿ ಸೇರ್ಕೊಂಡ್ವಿ, ಜಂಗಮರು ಸೇರ್ಕೊಂಡ್ವಿ, ಬೇಡ ಜಂಗಮರು ಸೇರ್ಕೊಂಡ್ವಿ, ಎಲ್ಲರೂ ಒಂದೇ ಡೋಣಿ ಮೇಲೆ ಒಂದೊಂದು ಕೋಣ್ಯಾಗ ನಿಂತ್ಕೊಂಡು ಪ್ರಯಾಣ ಮಾಡಕತ್ತೀವಿ. ಪಂಚಮಶಾಲಿಯರಿಗೆ ತೊಂದರೆ ಆಗ್ಲಂತಂದೇಳಿ ಬಣಜಿಗ ತನ್ನ ಕೋಣ್ಯಾಗ ರಂಧ್ರ ಹಾಕಿದ್ರ ರಂಧ್ರ ಹಾಕಿದ್ರ ಜಂಗಮ ತನ್ನ ರಂಧ್ರ ಹಾಕಿದ್ರ ಇಡೀ ಡೋಣಿ ಮುಳುಗುತ್ತೈತಿ ಅನ್ನುವಂತ ಪರಿಜ್ಞಾನ ಇರ್ಲಿ ಅನ್ನುವಂಥದ್ದನ್ನ ಯಾರು ಕೂಡ ಮರಿಬಾರದು. ಇಡೀ ವೀರಶೈವ ಲಿಂಗಾಯತ ಡೋಣಿಗೆ ಪೆಟ್ಟು ಬೀಳುತ್ತದೆ ಅನ್ನುವಂಥದ್ದನ್ನ ಯಾರು ಕೂಡ ಮರಿಬಾರದು. ಯಾಕಂದ್ರ ನಾವೆಲ್ಲ ಒಂದೇ ದಾರಿಯಲ್ಲಿ ಸಾಗುವಂತ ಪಯಣಿಗರು ನಾವು ಪ್ರತ್ಯೇಕ ಕೋಣೆಗಳನ್ನು ಮಾಡ್ಕೊಂಡಿವಿ. ಎಲ್ಲಿ ತನಕ ಅಂದ್ರ ಒಂದು ಜಾಗ ಮುಟ್ಟವರೆಗೂ ಭದ್ರವಾಗಿರ್ಬೇಕಷ್ಟೇ. ಹೊರಗೆ ಬಂದ್ಮೇಲೆ ನಾವೆಲ್ಲ ಹಡಗಿನಾಗಿದ್ದೀವಿ ಅನ್ನುವಂತ ಭಾವನೆ ಯಾರಿಗೂ ಕೂಡ ಮರಿಲಾರ್ದಂಗ ರಂಧ್ರ ಹಾಕುವುದನ್ನು ಬಿಟ್ಟು ನಾವೆಲ್ಲ ಆ ರಂಧ್ರವನ್ನು ಮುಚ್ಚುವಂತ ಪ್ರಯತ್ನವನ್ನ ಮಾಡಬೇಕು ವಿನ ಅದನ್ನ ರಂಧ್ರವನ್ನ ತೆಗೆದುಕೊಳ್ಳಬಾರದು. ಏನು ನೀವು ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕೆ ಪ್ರತ್ಯೇಕವಾಗಿರುವಂತ ಏನು ಕಾನೂನಾತ್ಮಕವಾಗಿರುವಂತ ವ್ಯವಸ್ಥೆಗಳಿದಾವೆ, ಅದು ಸೌಲಭ್ಯಗಳಿದಾವೆ, ಅವನ್ನ ಪಡ್ಕೊಳ್ರಿ, ಅದಕ್ಕೆ ಬೇರೆ ಇದು ಮಾಡ್ಕೊಳ್ರಿ. ಆದ್ರೆ ಸಂಘಟನೆ ಅನ್ನುವಂತ ಪದ ಬಂದಾಗ ವೀರಶೈವ ಲಿಂಗಾಯತರು ನಾವೆಲ್ಲ ಒಂದೇ ಅನ್ನುವಂತ ಕೂಗು ನಮ್ಮಲ್ಲಿ ಬರಬೇಕು ಅನ್ನುವಂತ ಭಾವನೆಯನ್ನ ಇಲ್ಲಿ ವ್ಯಕ್ತಪಡಿಸಿ.